G S five T V Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ನಗರಸಭೆ ರಾಂಪುರ್ ಹೊಸೂರ್ ಕಾರ್ಯಾಲಯದಲ್ಲೇ ಜನ್ಮ ದಾಖಲಾತಿಯನ್ನ ತೆಗೆದುಕೊಳ್ಳಲು ಹಣ ಪಡೆಯುತ್ತಿರುವ ಉಮೇಶ್ ಹೊಸಮನಿ ಸಾಹೇಬ್ರು. ಒಂದು ದಾಖಲೆಗೆ ಇನ್ನೂರು ರೂಪಾಯಿ. ಹಾಗಾದ್ರೆ ಒಂದು ದಿನದಲ್ಲಿ ಬರುವ ಜನರು ಅಂದಾಜು ಐವತ್ತರಿಂದ ಅರವತ್ತು ಜನ ಇರಬಹುದು. ಹಾಗಾದ್ರೆ ಉಮೇಶ್ ಹೊಸ್ಮನಿ ಸಾಹೇಬ್ರು ಎಷ್ಟು ಹಣ ಪಡೆದುಕೊಳ್ಳಬಹುದು ಲೆಕ್ಕವೇ ಇಲ್ಲ. ವರದಿ Yuvaraj Madigar, G S five T V Kannada News, Rabakavi Banahatti. ನಿರಂತರ ನಿಮ್ಮ ಸೇವೆ ನಮ್ಮದು.
ಸರ, ಸೋಮವಾರ ಸೋಮವಾರ ಮತ್ತು ಅರ್ಜೆಂಟ್ ಇತ್ತು ರೀ ಸರ್ ನಮ್ಗೆ. ಹಾಂ ರೀ. ಸೋಮವಾರ ಯಾವಾಗ ಬರೋಣ ರೀ? ಆಯ್ತು ಆಯ್ತು.